ಬೆಳ್ಳುಳ್ಳಿ ಕಬಾಬ್ ಎಲ್ಲರೂ ತಿಂದಿದ್ದೀರಾ, ಆದರೆ ಮೆಣಸಿನ ಕಬಾಬ್ ಯಾವತ್ತಾದರೂ ಯಾರಾದರೂ ತಿಂದಿದ್ದೀರಾ? ತುಂಬಾ ಸಿಂಪಲ್ಲು, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಘಮ ಅಂತೂ ಕಬಾಬು ನಾವು ಮಿಕ್ಸ್ ಮಾಡಬೇಕಾದ್ರೂ ಒಳ್ಳೆ ಘಮ ಬರ್ತಾ ಇರುತ್ತೆ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಮೆಣಸಿನ ಕಬಾಬ್. ಮೆಣಸಿನ ಕಬಾಬ್ ಹೆಸರೇ ಒಂಥರ ಡಿಫ್ರೆಂಟಾಗಿದೆ ಅಲ್ಲ, ಮೆಣಸಿನ ಕಬಾಬ್. ಎಲ್ಲ ಕಡೆಗೂ ಬೆಳ್ಳುಳ್ಳಿ ಕಬಾಬ್ ಫೇಮಸ್ ಆಗಿತ್ತಲ್ಲ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಇದು ಮೆಣಸಿನ ಕಬಾಬ್. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಆಗಲೇ ಮಾಡಿದ್ದಾರೆ ಅನಿಸುತ್ತೆ, ಆದರೆ ನಾನು ಮಾಡ್ತಾ ಇರೋದು ಇವಾಗ. ಈ ಮೆಣಸಿನ ಕಬಾಬ್ಗೆ ಏನೇನು ಬೇಕು ಅಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಳು ಮೆಣಸು, ಸ್ವಲ್ಪ ಸೋಂಪು, ಇದಿಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆಯಲ್ಲಿ ಕಬಾಬ್ ಪೌಡ್ರು ಒಂದೆರಡು ಸ್ಪೂನ್ ಆಗೋಷ್ಟು. ನಾವು ಇದು ಕಬಾಬ್ ಪೌಡ್ರು ಹಾಕ್ಕೊಂಡಿಲ್ಲ ಅಂತಂದರೂ ಬರೀ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಹಾಕ್ಕೊಂಡು ಸಹ ಮಾಡ್ಬೋದು. ಆದರೆ ನಾನು ಕಬಾಬ್ ಪೌಡ್ರು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಖಾರದ ಪುಡಿ. ಅಂದರೆ ನಾನು ಫಸ್ಟೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಹಾಗಾಗಿ ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಬಾಬ್ ಪೌಡ್ರಲ್ಲಿ ಫಸ್ಟೇ ಉಪ್ಪು ಇರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಒಂದೆರಡು ಮೊಟ್ಟೆ ಫಸ್ಟು ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಒಂದೆರಡು ಮೊಟ್ಟೆ ಮತ್ತು ನಾವು ಇವಾಗ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಸೇರಿಸಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಘಮ ಅಂದರೆ ನಾವು ಈ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕಾಳುಮೆಣಸು ಇದೆಲ್ಲ ನಾವು ಪೇಸ್ಟ್ ಮಾಡಿರ್ತೀವಲ್ಲ, ಅದು ಒಳ್ಳೆ ಘಮ ಬರ್ತಾ ಇರುತ್ತೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರು ಈ ಕಬಾಬ್ ಮಾಡ್ತಾಯಿದ್ರೆ, ಈ ಥರ ಕಬಾಬ್ ಮಾಡ್ತಾಯಿದ್ರಂತೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಕಬಾಬ್ ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಅನ್ನ ರಸಂ ಜೊತೆ ಇಲ್ಲ ಸಾಂಬಾರು ಏನಾದರೂ ಮಾಡಿಕೊಂಡು ರೈಸ್ ಮಾಡಿಕೊಂಡ್ರೆ ಸೈಡ್ಗಂತ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಚಿಕನ್ನ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗೆಲ್ಲ ತೊಳೆದಿದ್ದೆಲ್ಲ ಆದಮೇಲೆ ಅದೆಲ್ಲ ನೀರು ಸೋರೋಕ್ಕಿಡಬೇಕು. ನೀರೆಲ್ಲ ಸೋರಿದಾದಮೇಲೆ ಇವಾಗ ಚಿಕನ್ ಪೀಸಿ ಮಸಾಲೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಅರ್ಧ ಅವರ್ ಒನ್ ಅವರು ಫ್ರಿಜ್ನಲ್ಲಿಟ್ಟು ಆಮೇಲೆ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಕಬಾಬ್ ಮಾತ್ರ ಗರ್ಗರಿಯಾಗಿ ಬರುತ್ತೆ. ನಾವು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದಾದಮೇಲೆ ಒನ್ ಅವರು ಇಲ್ಲ ಒಂದು ಹಾಫ್ ಆನ್ ಅವರು ತೆಗೆದು, ಇಲ್ಲ ನಾವು ಬೇರೆ ಅನ್ನ ಸಾಂಬಾರು ಇಲ್ಲ ಬೇರೆ ಏನಾದರೂ ನಾವು ಮಾಡ್ಕೊಳ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದೊಂದು ಅರ್ಧ ಅವರ್ ಆದರೂ ಫ್ರಿಜ್ನಲ್ಲಿ ಇಟ್ಟರಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ಗಸಗಸೆ ಗಸಗಸೆ ಇಲ್ಲಾಂದರೆ ಸ್ವಲ್ಪ ಬಿಳಿ ಎಳ್ಳಾದರೂ ಹಾಕ್ಕೋಬೋದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ, ಅದೇನು ನಾನು ಹುರ್ದೇನು ಹಾಕೋತಾ ಇಲ್ಲ, ಹಾಗೆಯೇ ಸ್ವಲ್ಪ ಗಸಗಸೆ ಎಲ್ಲ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕಿ ಮತ್ತು ನಾವು ಕರಿಬೇವು ಫಸ್ಟೇ ರುಬ್ಬಿರ್ತೀವಲ್ಲ, ಹಾಗಾಗಿ ನಾನು ಕರಿಬೇವೇನು ಹಾಕ್ಕೊಂಡಿಲ್ಲ. ಕೊನೆಯಲ್ಲಿ ಬೇಕು ಅಂತಂದರೆ ಕರಿಬೇವು ಹಾಕ್ಕೋಬೋದು. ಇವಾಗ ಅದೆಲ್ಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದಾದಮೇಲೆ ಚೆನ್ನಾಗಿ ಒಂದು ಅರ್ಧ ಅವರ್ ನಾನು ನೆನೆಸಿಟ್ಟಿದ್ದೆಲ್ಲ ಆದಮೇಲೆ ಇವಾಗ ಎಣ್ಣೆ ಕಾಯಕ್ಕಿಟ್ಟು ಅದು ಎಣ್ಣೆ ಚೆನ್ನಾಗಿ ಕಾದ ನಂತರ ಇವಾಗ ಕಬಾಬ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಅನ್ನದ ಜೊತೆಗಂತೂ ಅನ್ನ ಸಾಂಬಾರು ಏನಾದರೂ ಮಾಡಿರ್ತೀವಲ್ಲ, ನಾನ್ ವೆಜ್ ಮಾಡಿದಾಗ ಈ ಬಿರಿಯಾನಿ ಜೊತೆಗೆ ಬಿರಿಯಾನಿ ಜೊತೆ ಕಬಾಬ್ ಇರಲೇಬೇಕಲ್ಲ, ಅದೊಂಥರ ಏನೋ ಗೊತ್ತಿಲ್ಲ, ಅಣ್ಣ ತಮ್ಮ ಇದ್ದಂಗೆ ಬಿರಿಯಾನಿ ಮತ್ತು ಕಬಾಬು. ಅದೆರಡು ಜೊತೇಲಿದ್ರೇ ಟೇಸ್ಟು. ಬಿರಿಯಾನಿ ತಿಂದ್ರೂ ನಮಗೇನೋ ಒಂಥರ ಖುಷಿ ಕಬಾಬ್ ಜೊತೆಗೆ ಬಿರಿಯಾನಿ, ಬಿರಿಯಾನಿ ಜೊತೆ ಕಬಾಬು ಅಂತ. ಇಲ್ಲಾಂದರೆ ನಮ್ಮ ಮನೆಯಲ್ಲಿ ನಾವು ಖಾಲಿ ಹಾಲು ಸಾರು ಮಾಡ್ತೀವಿ, ಅಂದರೆ ಅದಕ್ಕೆ ಏನು ಹಾಕಲ್ಲ, ಬರೀ ಹಾಲು ಸಾಂಬಾರು ಮಾಡ್ತೀವಿ. ಹಾಲು ಸಾಂಬಾರು ಮಾಡಿದಾಗ ಈ ಥರ ಕಬಾಬ್ ಮಾಡಿಕೊಂಡ್ರೆ ಹಾಲು ಸಾಂಬಾರ್ಗೂ ಮತ್ತು ಕಬಾಬ್ಗೂ ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ಹಾಲು ಸಾರು ಜೊತೆಗೆ ಕಬಾಬ್ ಮಾಡ್ಕೊಂಡ್ರಂತೂ ಅದು ಖಾಲಿ ಹಾಲು ಸಾರು ಮಾಡ್ತೀವಲ್ಲ, ಯಾವ ಕಾಳು ಮತ್ತು ಈ ಬದನೆಕಾಯಿ ಏನೂ ಹಾಕಲ್ಲ, ಸೊಪ್ಪು ಏನೂ ಹಾಕ್ದಿರ ಮಾಡ್ತೀವಲ್ಲ, ಅದು ಖಾಲಿ ಹಾಲು ಸಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕಬಾಬ್ ರೆಡಿ ಆಯಿತು. ಲಿಂಬೆ ರಸದ ಜೊತೆಗೆ ಕಬಾಬ್ ತಿಂತಾಯಿದ್ರೆ ವಾವ್ ಸೂಪರ್. ಮೆಣಸಿನ ಕಬಾಬ್ ರೆಡಿ ಆಯಿತು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಮೆಣಸಿನ ಕಬಾಬ್ನ ಶೇರ್ ಮಾಡೋದು ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಧನ್ಯವಾದಗಳು.